ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ ಸರ್.
ಹಲೋ. ಸರ್, ಇದು Toyota Qualis ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
2001 ಮಾಡಲು.
ಒಂದು ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಓನರ್ ಸ್ವಲ್ಪ ಜಾಸ್ತಿ ಆಗಿದೆ, 8 ಓನರ್ ಆಗಿಬಿಟ್ಟಿದೆ.
ಎಂಟು ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದ?
ಡಾಕ್ಯುಮೆಂಟ್ ಎಲ್ಲ ಸರ್, ಫ್ರೆಶ್ FC ಮಾಡಿಸಿದ್ದಾರೆ, 6 ತಿಂಗ್ ಆಗಿದೆ.
ಹಾಂ ಹಾಂ ಹಾಂ
ಇನ್ಶೂರೆನ್ಸ್ 6 ತಿಂಗ್ ಆಗಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಒಂದೂವರೆ ಮೇಲೆ ಆಗಿದೆ ಸರ್.
ಒಂದೂವರೆ ಮೇಲೆ ಹೊಡೈತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಬಾಡಿಲಿ ಇಂಜಿನ್ ಕಂಡೀಷನ್, ಸೀಟ್ ಕವರು, ಎಲ್ಲ ಮ್ಯಾಗ್ ವೀಲ್ ಇದೆ.
ಮ್ಯಾಗಲ್ಲಿ ಬರ್ತದ?
ಹ್ಞೂ.
ಫೀಚರ್ಸ್ ಏನು ಗಾಡಿ ಇದು?
ಸರ್, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ. ಎಸಿನೂ ಇದೆ. ಎಸಿ ರನ್ನಿಂಗ್ ಇಲ್ಲ, ಸ್ವಲ್ಪ ರನ್ನಿಂಗ್ ಮಾಡಿಸ್ಕೋಬೇಕು.
ಎಸಿ ಅಂತ ರನ್ನಿಂಗ್ ಇಲ್ಲ. ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆಯಾ?
ಹೌದು.
ಸಿಸ್ಟಮ್ ಬರುತ್ತಾ?
ಆ ಸಿಸ್ಟಮ್ ಮಾಮೂಲಿ ಟೈಪ್ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ 9+1 ಗಾಡಿ ಇದೆ?
ಹಾಂ, 9+1.
10 ಸೀಟ್ರು?
10 ಸೀಟರ್ ಗಾಡಿ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ, ಆ ಥರ ಏನಿಲ್ಲ ಸರ್, ಸಣ್ಣ ಪುಟ್ಟ ಇದೆ. ಇಲ್ಲ, ದೊಡ್ಡದೇನಿಲ್ಲ.
ಮೇಜರ್ ಏನಿಲ್ಲ?
ಮೇಜರ್.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ ಇವಾಗ ಪ್ರೆಸೆಂಟ್?
ಸರ್, 12 ಬರುತ್ತೆ. 12 13 ಬರುತ್ತೆ.
12 ಕೊಡ್ತೇವೆ.
ಹ್ಞೂ.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಸರ್, ಚಾಮರಾಜನಗರ.
ಚಾಮರಾಜನಗರ.
ಹ್ಞೂ.
ಅಲ್ಲೇ ಲೋಕಲ್ಲ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಇದು ರೇಟು ಗಾಡಿಗೆ?
ಸರ್, 1.40 ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದ್ರೆ 1.25ಕ್ಕೆ ಫೈನಲ್ ಟು ಫೈನಲ್ ಕೊಡ್ತೀನಿ.
ಒಂದು 15,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಒಂದು ಎಷ್ಟು ಫೈನಲ್? 1 ಲಕ್ಷದ?
1,25,000.
1.25 ಫೈನಲ್ ಕೊಡ್ತೀರಾ?
ಹೌದು.
2001 ಮಾಡಲು, ಎಷ್ಟು, 8 ಓನರ್ ಆಗಿದ್ದಾರಾ?
8 ಓನರು. ಸರ್, ಗಾಡಿ ಚೆನ್ನಾಗಿದೆ, ನಿಮ್ಗೆ ಗಾಡಿ ಎಲ್ಲ ಕೆಲಸ ಎಲ್ಲ ಆಗಿದೆ, ಸಸ್ಪೆನ್ಷನ್ ಗಿಸ್ಪೆನ್ಷನ್ ಎಲ್ಲ ಕೆಲಸ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ? ಹಾಂ ಹಾಂ ಎಲ್ಲ ನೀಟಾಗೈತೆ.
ಓನ್ ಯೂಸ್ ಆಗಿದೆ. ಓನ್ ಯೂಸ್ಗೆ ಮಾಡಿಕೊಂಡವ್ರಿಗೆ ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ ನಗರ ಚಾಮರಾಜನಗರ ಲೊಕೇಶನ್?
ಹಾಂ, ಚಾಮರಾಜನಗರ ಟೌನ್.
ಟೌನ್. 1.25 ಫೈನಲ್?
1.25 ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ 1.25ಕ್ಕೆ ಗಾಡಿ ಕೊಡಿ ಅಣ್ಣ.
Okay sir.
Thank you.